UK ನ್ಯೂಸ್ಗೆ ಸ್ವಾಗತ. ನಾನು MPM Shivaprakash. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ತಾಲೂಕಾ ಪಂಚಾಯಿತಿ ರಾಜೀವ್ ಗಾಂಧಿ ಸಭಾಂಗಣದಲ್ಲಿ ಬ್ರಹ್ಮರ್ಷಿ ನಾರಾಯಣ ಗುರುಗಳ 171ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶಾಸಕ ಕೃಷ್ಣನಾಯಕ್ ಮಾತನಾಡಿ, ಸಮಾಜದ ಸಮಾನತೆಗಾಗಿ, ಕೇರಳ ರಾಜ್ಯದಲ್ಲಿ ಶಿಕ್ಷಣದ ಅಭಿವೃದ್ಧಿಗಾಗಿ ಸತತ ಪ್ರಯತ್ನವನ್ನು ಮಾಡಿ ಎಲ್ಲರ ಬದುಕಲ್ಲಿ ಬೆಳಕನ್ನು ಚೆಲ್ಲಿದ ಮಹಾನ್ ನೇತಾರ, ಮೂಢನಂಬಿಕೆ ಮತ್ತು ಅಸ್ಪೃಶ್ಯತೆ ವಿರುದ್ಧ ಹೋರಾಟವನ್ನು ಮಾಡಿ ಸಮಾಜದ ಕಣ್ಣು ತೆರೆಸಿದವರು, ರಕ್ತ ಕ್ರಾಂತಿಯನ್ನು ಮಾಡದೆ ಮೌನ ಕ್ರಾಂತಿಯನ್ನು ಮಾಡುವ ಮೂಲಕ ಸಮಾಜ ಸುಧಾರಿಸಿದರು ಎಂದರು. ಉಪನ್ಯಾಸಕ ಈಡಿಗರ ಅಶೋಕ್ ಬ್ರಹ್ಮರ್ಷಿ ನಾರಾಯಣ ಗುರುಗಳ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿ ಮಾತನಾಡಿ, ಸಮಾಜದ ಎಲ್ಲ ವರ್ಗಗಳ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸ್ವಾಭಿಮಾನಿ ಬದುಕನ್ನು ಕಟ್ಟಿಕೊಟ್ಟು ಇಡೀ ಸಮಾಜದ ಬದಲಾವಣೆಯನ್ನು ಮಾಡಿದಂತಹ ಸಮಾಜಕ್ಕೆ ಅದ್ಭುತ ಕೊಡುಗೆಯನ್ನು ಇವರು ಕೊಟ್ಟಿದ್ದಾರೆ ಎಂದರು. ಬ್ರಾಹ್ಮಣರಿಗೆ ಮಾತ್ರ ಸೀಮಿತವಾಗಿದ್ದ ದೇವಸ್ಥಾನದ ಪ್ರವೇಶಕ್ಕೆ ತಿಲಾಂಜಲಿ ನೀಡಿ ಸಮಾಜದ ಎಲ್ಲ ವರ್ಗಗಳಿಗೆ ದೇವಾಲಯಗಳಲ್ಲಿ ಪ್ರವೇಶ ಕೊಡಿಸುವ ಪ್ರಯತ್ನವನ್ನು ಮಾಡಿದರು ಎಂದರು. ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ಐಗೋಳ್ ಚಿದಾನಂದ ಮಾತನಾಡಿ, ಸುದೀರ್ಘ 72 ವರ್ಷಗಳ ಸಾರ್ಥಕ ಜೀವನವನ್ನು ನಡೆಸಿದ ನಾರಾಯಣ ಗುರುಗಳು ಸಾಮಾಜಿಕ ಬದಲಾವಣೆಯಲ್ಲಿ ಮಾಡುವಲ್ಲಿ ಶ್ರಮಿಸಿದರು. ಜನಸಾಮಾನ್ಯರ ಬದುಕಿಗೆ ದಾರಿದೀಪವಾದ ಇವರು ಸಾಮಾಜಿಕ ಅನಿಷ್ಟಗಳ ವಿರುದ್ಧ ಹೋರಾಡಿದರು ಎಂದರು. ಮಾಜಿ ಶಾಸಕ ನಂದಿಹಳ್ಳಿ ಹಾಲಪ್ಪ, ತಹಸೀಲ್ದಾರ್ ಸಂತೋಷ್ ಕುಮಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಪರಮೇಶ್ವರಪ್ಪ, ಬಿಜೆಪಿ ಮಂಡಲ ಅಧ್ಯಕ್ಷ ಪೂಜಾರಿ ಮಲ್ಲಿಕಾರ್ಜುನ, ಮುಖಂಡರಾದ ಪೂಜಪ್ಪ, ಗುರುಮೂರ್ತಿ, ಮಾರುತಿ, ಈಡಿಗ ಸಮಾಜದ ಜಿಲ್ಲಾ ಅಧ್ಯಕ್ಷ ಕೆ ಅಯ್ಯನಗೌಡ, ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷೆ ತಾರಾಮತಿ, ಪುರಸಭೆ ಅಧ್ಯಕ್ಷೆ ಗಂಟಿ ಜಮಾಲಾಬಿ, ಉಪಾಧ್ಯಕ್ಷರಾದ ಸೋಪಿನ ಮಂಜುನಾಥ್, ಪುರಸಭೆ ಸದಸ್ಯರಾದ ವಾರದ ಗೌಸ್ ಮೊಹಿದ್ದೀನ್, ಮಂಜುನಾಥ್ ಜೈನ್, ಚಂದ್ರನಾಯಕ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆ ಉಚ್ಚಂಗ್ಯಪ್ಪ, ಬಿ ಜಯಲಕ್ಷ್ಮಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಜಗದೀಶ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು.
ಬದುಕೆ ಒಂಥರ ಸನಾತನ ಧರ್ಮ ಇದ್ದಂತೆ. ಅವರ ಸೇವಾ ವ್ಯಾಪ್ತಿ ವಿಶಾಲವಾಗಿತ್ತು, ಚಿಂತನೆಗಳು ಅಮೂಲ್ಯವಾಗಿತ್ತು, ಯಾವುದೇ ಲೋಪದೋಷಗಳಿಲ್ಲದ ಜೀವನವಾಗಿತ್ತು. ಇತ್ತೀಚಿನ ಶತಮಾನದಲ್ಲಿ ಇಂಥ ಗೌರವ ಮತ್ತು ಮಾನ್ಯತೆಗಳನ್ನು ಪಡೆದ ಸ್ವಾಮೀಜಿಗಳು ಯಾರು ಇಲ್ಲ. ಅವರು ಯೋಗದಲ್ಲಿ ಪತಂಜಲಿ ತರ, ಸ್ನಾನದಲ್ಲಿ ಶಂಕರ, ಅಹಿಂಸೆಯಲ್ಲಿ ಬುದ್ಧ, ಮಾನವೀಯತೆಯಲ್ಲಿ ಯೇಸು. ಅವರೊಬ್ಬ ದೇವರು ಮತ್ತು ಭವಿಷ್ಯದಲ್ಲಿ ಅವರನ್ನ ದೇವರಾಗಿ ಪೂಜಿಸ್ತಾರೆ ಅಂತ ವ್ಯಕ್ತಿತ್ವ ಹೊಂದ ಗುರುಗಳು ಅಂತೇಳಿ ಅವರು ಲೇಖನದಲ್ಲಿ ಬರೆದಿದ್ರು. ಅದು ಬಹಳ ಪ್ರಚಾರ ಕೂಡ ಆಗಿತ್ತು. ಇದನ್ನೆಲ್ಲ ಓದಿದ ಮೇಲೆ ನಮಗೆ ಕೂಡ ಬಹಳ ಹೆಮ್ಮೆ ಆಗುತ್ತೆ. ಹಾಗಾಗಿ ಸಮಾಜ, ಆ ಗುರುಗಳಿದ್ರು, ಆ ಗೌರವ, ಆ ಹೆಮ್ಮೆ ಸದಾ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡೀತೀವಿ. ಇವತ್ತು ಅಕ್ಷರತೆ ಇದ್ರೂ ಕೂಡ ಆ ರೀತಿ ತಾರತಮ್ಯ ಇತ್ತು. ಆಮೇಲೆ ಇವರಿಂದನೇ ಇವತ್ತು ಕೇರಳ ಅಕ್ಷರತೆಯಲ್ಲಿ ಉನ್ನತ ಸ್ಥಾನದಲ್ಲಿದೆ. ಇವತ್ತು ಭಾರತ ದೇಶ ಇವರ ಮಾರ್ಗದರ್ಶನದಲ್ಲಿ ನಾವು ನಡೀತೀವಿ ಅಂತೇಳಿ ಹೇಳ್ತಾ, ಸಮಾಜಕ್ಕೆ ಏನು ಅವಶ್ಯಕತೆ ಇದೆ, ಏನ್ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತೇಳಿ ಎಲ್ಲ ಸಮಾಜದವರು ಕೂಡ ಚರ್ಚೆ ಮಾಡಿ, ನನಗೆ ಕೂಡ ಸಮಾಜಕ್ಕೆ ಏನೋ ಒಂದು ಮಾಡಬೇಕು, ಇಂಥ ಪವಿತ್ರ ಸಮಾಜ ಅಂತೇಳಿ ನನಗೆ ಕೂಡ ಅನಿಸ್ತಾ ಇದೆ. ಹಾಗಾಗಿ ಏನ್ ಮಾಡಿದ್ರೆ ನಮಗೆ ಒಳ್ಳೇದಾಗ್ಬೋದು ಅಂತೇಳಿ ಎಲ್ಲ ಹಿರಿಯರು, ಮುಖಂಡರು, ಗುರುಮೂರ್ತಿ ಸರ್ ತಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಈ ತರ ಮಾಡಿಕೊಡಿ ಅಂತ ಏನಾದ್ರು ಇದ್ರೆ ಖಂಡಿತವಾಗಿ ನಾನು ಮಾಡ್ಕೊಡ್ತೀನಿ. ಮತ್ತೆ ಸದಾ ತಮ್ಮ ಸಮಾಜದ ಜೊತೆ ಸಮಾಜದ ಒಂದು ಮಗ ರೀತಿಯಿಂದ ತಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ನೀವು ಗುಡಿ ಪ್ರವೇಶ ಮಾಡಬಾರ್ದು ಅನ್ನುವಂಥ ಅದರ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಅವತ್ತು ಸಾಕಷ್ಟು ಹಿಂದುಳಿದಂಥ ಜನಾಂಗ ಬಹುದೊಡ್ಡ ಪ್ರತಿಭಟನೆಯನ್ನ ಮಾಡ್ತಾರೆ. ಅದಕ್ಕೆ ವೈಕಂ ಚಳವಳಿ, ವೈಕಂ ಸತ್ಯಾಗ್ರಹ ಅಂತಕ್ಕಂಥದ್ದು ಕೂಡ ಇತಿಹಾಸದಲ್ಲಿ ಸೇರ್ತದೆ. ಅಂತ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿರ್ತಕ್ಕಂಥ ಗುರುಗಳು ಸಮಾಜದ ಜನರ ಹಿತಚಿಂತನೆಗೋಸ್ಕರ ತಮ್ಮನ್ನ ತಾವು ಮುಡುಪಾಗಿ ಇಟ್ಕೊಂಡ್ರು ಅಂತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಹಾಗಾಗಿ ಇವತ್ತೇನು ಬ್ರಹ್ಮರ್ಷಿ ನಾರಾಯಣ ಗುರುಗಳು ಕೇವಲ ಈಳವ ಈಡಿಗ ಏನು ಹೇಳಿಲ್ಲ, ಈ ಸಮಾಜಕ್ಕೆ ಅಷ್ಟೇ ಮೀಸಲಲ್ಲ, ಇಡೀ ಮನುಕುಲದ ಶ್ರೇಯಸ್ಗೋಸ್ಕರ ಅವರೆಲ್ಲರ ಸಮಾಜದ ಸುಧಾರಣೆ ವ್ಯಕ್ತಿಗಳು ಅಂತಕ್ಕಂಥದ್ದು ಕೂಡ ನಾವೆಲ್ಲರೂ ಗಮನಿಸಬೇಕಾಗ್ತದೆ. ಇವತ್ತೇನು 12ನೇ ಶತಮಾನದಲ್ಲಿ ಆಗಿರ್ತಕ್ಕಂಥ ಸಮ ಸಮಾಜ ನಿರ್ಮಾಣದ ಆಗ್ತಕ್ಕಂಥ ಚಿಂತನೆ ಉಳ್ಳಂತ ಬಸವಣ್ಣವರು ಜೊತೆಗೆ ಬ್ರಹ್ಮರ್ಷಿ ಗುರುಗಳು ಅವತ್ತಿನ ಕಾಲದಲ್ಲಿ ಕೂಡ ಅದೇ ರೀತಿ ಅವರು ಬಂದ್ರು. ಅವತ್ತಿನ ನಂಬುದೇ ಬ್ರಾಹ್ಮಣರ ಏನು ತುಳಿತಕ್ಕೊಳಗಾಗಿರ್ತಕ್ಕಂಥ ಜನರನ್ನ ಎಬ್ಬಿಸುವಂತ, ಜನರ ಆತ್ಮಸ್ಥೈರ್ಯವನ್ನು ಕೊಡ್ತಕ್ಕಂಥ, ಶಿಕ್ಷಣವನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋದ್ರ ಮೂಲಕ ಗುರುಗಳು ನಮ್ಮೆಲ್ಲರ ಮನದಲ್ಲಿ ಚಿರಸ್ಥಾಯಿ ಉಳಿದಿದ್ದಾರೆ ಅಂತಕ್ಕಂಥದ್ದು ಕೂಡ ನಾವಿವತ್ತು ನೋಡ್ತಿದ್ದೇವೆ. ಹಾಗಾಗಿ ಇವತ್ತು ಗುರುಗಳ ಜಯಂತಿ ಮಾಡೋದ್ರ ಜೊತೆಗೆ ಅವರೇನು ಒಂದೇ ದೈವ, ಒಂದೇ ಕುಲ, ಒಂದೇ ದೇವರು ಅನ್ನುವಂಥದ್ದೇನು ತಮ್ಮ ನುಡಿಯಲ್ಲಿ ಹೇಳಿದ್ದಾರೆ, ಅದನ್ನು ನಾವೆಲ್ಲರೂ ಕೂಡ ಪಾಲನೆ ಮಾಡೋಣ. ಯಾವತ್ತೂ ಕೂಡ ಗುರುಗಳ ಹಾಕಿಕೊಟ್ಟಂತ ಸನ್ಮಾರ್ಗ ನಡೆಯುವಂತ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ನೀವೆಲ್ಲ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.
ಒಂದು ಭೌಗೋಳಿಕ ಹಿನ್ನೆಲೆಯಲ್ಲಿ ಗುರುತಿಸುವಂತದ್ದು ಆಗ್ಲಿಕ್ಕಿಲ್ಲ. ಇದು ಅದನ್ನು ಮೀರಿ ಇವರು ಇರ್ತಕ್ಕಂಥವ್ರು. ಅದಕ್ಕೋಸ್ಕರ ಬರೀ ಈಡಿಗರು, ಈಳವರು ಅಥವಾ ಬಿಲ್ಲವರು ಅಲ್ಲದೆ ಎಲ್ಲರೂ ಕೂಡ ಇವ್ರನ್ನ ಫಾಲೋ ಮಾಡಬೇಕು ಅಥವಾ ಅನುಸರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಜಯಂತಿ ಕಾರ್ಯಕ್ರಮ ನಡೀತಾ ಇದೆ. ಇದ್ರ ಜೊತೆಗೆ ಇವರು ಹಲವಾರು ಒಂದು ಸಾಮಾಜಿಕ ಕಾರ್ಯಕ್ರಮ ಮಾಡ್ತಾರೆ.
ರಕ್ತ ಕ್ರಾಂತಿ ಇಲ್ಲದೆ ಇರ್ತಕ್ಕಂಥ ಸಾಮಾಜಿಕ ಕ್ರಾಂತಿಯನ್ನು ಮಾಡಿರ್ತಕ್ಕಂಥವ್ರು ಇಡೀ ಜಗತ್ತಿನಲ್ಲಿ ಇವರು ಕೂಡ ಒಬ್ಬರು. ರಕ್ತ ಕ್ರಾಂತಿ ಅನ್ನುವಂಥ ಪರಿಕಲ್ಪನೆ ಇಲ್ಲ, ದ್ವೇಷ ಅನ್ನುವಂಥ ಪರಿಕಲ್ಪನೆ ಇಲ್ಲ, ಸಂಘರ್ಷ ಅನ್ನುವಂಥ ಪರಿಕಲ್ಪನೆ ಇಲ್ಲ, ವಾದ ವಿವಾದ ಅನ್ನುವಂಥ ಪರಿಕಲ್ಪನೆ ಇಲ್ಲ. ಕೇವಲ ನಾವು ಬದಲಾಗಬೇಕು, ನಮ್ಮ ಸಂಘ ಬದಲಾಗಬೇಕು, ಅಥವಾ ಸಮಾಜದಲ್ಲಿರ್ತಕ್ಕಂಥ ಇತರೆ ಕೆಳವರ್ಗದವರು, ಬರೀ ಈಡಿಗರು ಬಿಲ್ಲವರು ಆ ಥರದ್ದಲ್ಲ, ಯಾರೇ ಕೆಳವರ್ಗದವರು ಅವ್ರು ಬದಲಾವಣೆ ಆಗ್ಬೇಕು. ಅದಕ್ಕೆ ಮೂಲ ಶಕ್ತಿ ಏನಂತ ಹೇಳಿದ್ರೆ, ಅವ್ರು ಹೇಳ್ತಕ್ಕಂಥದ್ದು ಏನಂತ ಹೇಳಿದ್ರೆ ಶಿಕ್ಷಣ ಅಂತ. ಅದಕ್ಕೋಸ್ಕರ ಅವ್ರು ಏನ್ ಹೇಳ್ತಿದ್ದು ಅಂತ ಹೇಳಿದ್ರೆ, ವಿದ್ಯೆಯಿಂದ ಸ್ವತಂತ್ರರಾಗಿ ಸಂಘಟನೆಯಿಂದ ಬಲಯುತರಾಗಿರಿ ಅಂತ. ವಿದ್ಯೆಯಿಂದ ಸ್ವತಂತ್ರ ಆಗ್ಬೇಕು. ನಮ್ ಸ್ವತಂತ್ರ ಅನ್ನೋ ಪರಿಕಲ್ಪನೆ ಏನಂತ ಹೇಳಿದ್ರೆ, ನಾವೇನೋ ಹಣ ಗಳಿಸಿದ್ರೆ ಅಥವಾ ಏನೋ ಸಮಾಜದಲ್ಲಿ ಗುರುತಿಸ್ಕೊಂಡ್ರೆ ಆ ಥರದ್ದು ಆಗುವಂಥದ್ದಲ್ಲ. ವಿದ್ಯೆ ಅಂತಂದ್ರೆ ಅವ್ರ ಅರ್ಥದಲ್ಲಿ ನಮ್ಮನ್ನ ಅರ್ಥಕೊಳ್ಬೇಕು, ನಮ್ಮ ಸಾಮರ್ಥ್ಯ ಏನೋ, ನಮ್ಮ ಸಮಾಜದಲ್ಲಿ ನಮ್ಮ ಕೊಡುಗೆ ಏನಾಗ್ಬೇಕು, ಆ ನಿಟ್ಟಿನಲ್ಲಿ ಹೋಗುವಂತ ಪ್ರಯತ್ನವನ್ನ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಆ ಪ್ರಯತ್ನವನ್ನ ಮಾಡಿದ್ರು. ಜೊತೆಗೆ ಇವರು ಹಲವಾರು ಇನ್ನೊಂದು ಸಮಾಜದಲ್ಲಿರ್ತಕ್ಕಂಥ ಒಂದು ಪರಿಕಲ್ಪನೆ ವಿವಾಹ ಅನ್ನೋ.